ಹಲೋ ಹಾಯ್ ಗೈಸ್, ಇದು part 2 ವಿಡಿಯೋ ಆಗಿರುತ್ತೆ. ಇವಾಗ ಟೈಮ್ ಬಂದು 8 ಗಂಟೆ ಆಗಿದೆ. ನಾನು ನಮ್ಮ ಅಕ್ಕ ಅವರೆಲ್ಲ ಜಾತ್ರೆಗೆ ಹೋಗ್ತಾ ಇದ್ದೀವಿ. ಜಾತ್ರೆಯಲ್ಲಿ ಎಷ್ಟು ಎಂಜಾಯ್ ಮಾಡ್ತೀವಿ ಅಂತ ತೋರಿಸ್ತೀನಿ ಬನ್ನಿ. ನಿಮಗೆ part 1 ವಿಡಿಯೋ ತೇರ್ದು ಕುಶಾಲನಗರದು ಹಾಕಿದ್ದೀನಿ, ನೋಡ್ಕೊಳ್ಳಿ. ಇವಾಗ ವಿಡಿಯೋ ಮಾಡ್ತಾ ಇದ್ದಾರೆ ಯಾರು ಗೊತ್ತಾ? ನನ್ನ ತಂಗಿ ಫಸ್ಟ್ ಹೆಲ್ಪ್ ಮಾಡ್ತಾಳೆ ವಿಡಿಯೋ ಮಾಡೋಕ್ಕೆ ತುಂಬ. ಇವಳು ಬರ್ತಾಳೆ, ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಬೇಕು. ಬನ್ನಿ ಹೋಗೋಣ. ನಾನು ಬೇಡವಾ? ಹಾಂ, ಯಾರನ್ನ ಕರೆಗೆ ಬಂದಿದ್ಯಾ? ಓಕೆ. ಇನ್ನೊಂದು ಏನು ಗೊತ್ತಾ, ಈ ಸಲ ಲೈಟಿಂಗ್ ಮಾತ್ರ ಸೂಪರಾಗಿ ಹಾಕಿದ್ರು. ನಾನು ಲೈಟಿಂಗ್ಸ್ದೇ ಒಂದು ವೀಡಿಯೋ ಹಾಕಿದ್ದೀನಿ, ಹೇಗಿದೆ ಅಂತ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿತ್ತು ನಮ್ಮ ಮನೆ ಎಂಟ್ರೆನ್ಸ್ ಮೇನ್ ರೋಡಲ್ಲಿ. ಗೈಸ್, ನಮ್ಮ ಆಂಟಿ ಫಸ್ಟ್ ಟೈಮ್ ನನ್ನ ವೀಡಿಯೋದಲ್ಲಿ ಕಾಣಿಸ್ಕೊತಾ ಇರೋದು. ಹಾಯ್ ಮಾಡ. ಹಾಯ್. ಓ ಬಟ್ಲು ಹಿಂದೆ ಬಟ್ಲು ಬರ್ತಾಳೆ. ಬಟ್ಲು ಹಾಯ್ ಮಾಡು ಬಟ್ಲು. ಇಲ್ಲಿ ನಮ್ಮ ಅಕ್ಕ ಮತ್ತೆ ಅಕ್ಕಕ್ಕ ಬರ್ತಾರೆ ಇಬ್ರು. ಅಮ್ಮು ಕೆಳಗಡೆ ನಿಲ್ತಾ ಇಲ್ಲ. ಆಂಟಿ ಏನೋ ವಿಡಿಯೋದಲ್ಲಿ ಮಾತಾಡ್ಬೇಕಂತ ಹೇಳ್ತಾವ್ರೆ, ಅದಕ್ಕೆ ಬನ್ನಿ ಮಾತಾಡ್ತಾರೆ. ಮಾತಾಡ ಅವಾಗಲೇ ಹೇಳ್ಬಿಟ್ಟು.
ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್.
ನೋಡಿ, ಜಾತ್ರೆ ಎಂಟ್ರೆನ್ಸ್ ಹತ್ರ ಬಂದ್ವಿ. ಇಲ್ಲೂ ಲೈಟಿಂಗ್ಸ್ ಸಖತ್ತಾಗಿ ಹಾಕಿದ್ದಾರೆ. ಫುಲ್ ಎಲ್ಲ ಕಡೆನೂ ಲೈಟಿಂಗ್ಸ್ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ನೋಡೋಕ್ಕೆ ಈ ವರ್ಷದಲ್ಲಂತೂ ತುಂಬಾ. ಮತ್ತೇನು ಗೊತ್ತಾ, ಟ್ರಾಫಿಕ್ದು ಗಾಡಿದು ಸೌಂಡ್ ಎಲ್ಲ ತುಂಬಾ ಇತ್ತು. ಹಾಗಾಗಿ ನಾನು ವಾಯ್ಸು ಕೊಡ್ತಾ ಇದ್ದೀನಿ ಗೈಸ್. ಬನ್ನಿ ಒಳಗಡೆ ಹೋಗೋಣ, ಹೇಗಿದೆ ಅಂತ ನಾನು ನಿಮ್ಮ ಹತ್ರನೂ ಫುಲ್ ಇವತ್ತು ಜಾತ್ರೆಲಿ ಎಷ್ಟು ಖುಷಿಯಾಗಿರ್ತೀನಿ, ಎಷ್ಟು ಎಂಜಾಯ್ ಮಾಡ್ತೀನಿ ಅಂತ ಇವತ್ತು ನಮ್ಮೂರ ಜಾತ್ರೆ ನಿಮಗೂ ತೋರಿಸ್ತೀನಿ ಬನ್ನಿ. ಎಂಟ್ರೆನ್ಸ್ ಎಲ್ಲ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಏನೋ ಒಂದು ದೇವಸ್ಥಾನ ಥರ ಎಂಟ್ರೆನ್ಸ್ ಒಳಗಡೆ ಹೋಗೋದು ಸೂಪರಾಗಿತ್ತು ಎಂಟ್ರೆನ್ಸ್ ಅಂತೂ. ನನಗಂತೂ ಎಂಟ್ರೆನ್ಸೇ ಇಷ್ಟ ಆಯ್ತು. ಇನ್ನು ಒಳಗಡೆ ಹೇಗಿರುತ್ತೆ ಅಂತ ನೋಡೋಕೆ ಕ್ಯೂರಿಯಾಸಿಟಿನೇ ಇತ್ತು ನಂಗೆ ತುಂಬ. ಮತ್ತು ಅಲ್ಲೇ ಆರ್ಕೆಸ್ಟ್ರಾ ಪ್ರೋಗ್ರಾಮ್ಸ್ ಎಲ್ಲ, ಮಕ್ಕಳು ಡ್ಯಾನ್ಸ್ ಎಲ್ಲ ಮಾಡ್ತಾಯಿದ್ರು. ನಾವು ಫಸ್ಟು ಒಳಗಡೆ ನೋಡಬೇಕು ಹೇಗಿದೆ ಏನು ಅಂತ. ಬನ್ನಿ ಫಸ್ಟ್ ಒಳಗಡೆ ಹೋಗೋಣ.
ಕುಣಿ ಕುಣಿ ಬೇಗ.
ಇಲ್ಲ ಹಿಂಗೆ ಗೈಸ್, ಎಷ್ಟು ರಶ್ ಇದೆ ಅಂದರೆ ತುಂಬಾ ರಶ್ ಇದೆ. ಮತ್ತು ನಾನು ಅದರಲ್ಲೂ ವಾಯ್ಸಲ್ಲಿ ಮಾತಾಡಿದ್ದೆ, ಅಲ್ಲೂ ಡಿಸ್ಟರ್ಬಿಂದ ಏನೂ ಮಾಡೋಕ್ಕಾಗಲಿಲ್ಲ, ಅದಕ್ಕೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ.
ನೀವು
ಫಸ್ಟ್ ಡೇ ಅಂತ ಅಂದ್ಕೊಂಡೆ, ಫಸ್ಟ್ ಡೇನೇ ತುಂಬ ಜನ ಇದ್ದಾರೆ, ಯಾರು ಇಲ್ಲ ಅಂದ್ಕೊಂಡೆ. ಯಾವುದೂ ಅಂಗಡಿ ಓಪನ್ ಆಗಿಲ್ಲ, ಇನ್ನೂ ಸ್ಟಾರ್ಟ್ ಆಗಿಲ್ಲ ಅಂತ ಹೇಳಿದ್ರು. ಇಲ್ಲಿ ನೋಡಿದ್ರೆ ತುಂಬಾ ಇದೆ, ಚಾಟ್ಸ್ ಐಟಮ್ಸ್ ಆಗಲಿ ಎಲ್ಲ ಇದೆಲ್ಲ ತುಂಬಾ ಇದೆ. ಬನ್ನಿ, ಇನ್ನೂ 2 ರೌಂಡ್ ಇದೆ. ಫಸ್ಟ್ ಅದು 2 ರೌಂಡ್ ಸುತ್ಕೊಬರೋಣ, ಆಮೇಲೆ ಏನಿದೆ ಅಂತ ನೋಡೋಣ, ಏನು ತಗೊಳ್ಳೋದು ಏನು ಬಿಡೋಣ ಅಂತ ನೋಡೋಣ ಬನ್ನಿ. ಇಬ್ರು ಅಲ್ಲಿಬ್ರು, ಮಧ್ಯದಲ್ಲಿ ನಾನು, ಮಧ್ಯದಲ್ಲಿ ನಾನು ಇಟ್ಕೋಬೇಕಂತ ಹಿಂದೆ ಮುಂದೆ ನೋಡ್ಕೊಂಡು.
ಏನ್ ತಗೋಬೇಕು ಹೇಳಿ? ಬಟ್ಲಿ ಏನ್ ತಗೊಳಕ್ ಹೇಳ್ತು ಕೌಶಲ?
ಹಾ.
ಕೌಶಲ್ ಏನ್ ತಗೊಳಕ್ಕೆ?
ಪಾಪ್ಕಾರ್ನ್ 20 ರೂಪಾಯಿ, ಚುರುಮುರಿ.
ಅಷ್ಟೇ ನಿಮ್ ಯೋಗ್ಯತೆನಾ? ಅಮ್ಮು, ನಿಮ್ಮ ಅಪ್ಪನ ಕೈಲಿ ಎಷ್ಟಾಗುತ್ತೆ ಅಷ್ಟು ಖರ್ಚು ಮಾಡ್ತೆ. ಫಸ್ಟ್ ಬರೋದೇ ಆಂಟಿದಿರೆಲ್ಲ ಪಾತ್ರೆಗಳು ನೋಡೋಕ್ಕೆ. ಪಾತ್ರೆ ಲಾಸ್ಟ್ ಟೈಮ್ ಇಲ್ಲೇ ಒಂದ್ ಸ್ವಲ್ಪ ಪಾತ್ರೆ ತಗೊಂಡವ್ರೆ, ಇವಾಗ್ಲೂ ಪಾತ್ರೆ ತಗೊಳಕ್ಕೆ ಬಂದವ್ರೆ. ನಮ್ಮ ಅಕ್ಕ ನೋಡ್ಬೇಕು, ನಮ್ಮ ಅಕ್ಕ ನೋಡಿ ಬಂದು ಇಲ್ಲಿ ಪಾತ್ರೆ ತಗೊಳಕ್ಕೆ. ಏನ್ ತಗೋತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಪಾತ್ರೆನೂ ತಗೊಳಕ್ ಬರ್ತಾಳೆ. ವಿಡಿಯೋ ಆನಲ್ಲೇ ಇಟ್ಕೋಬೇಕು, ಯಾವಾಗ ಹೊಸ ಕಂಟೆಂಟ್ ಸಿಗುತ್ತೆ ಅವಾಗ ವಿಡಿಯೋ ಮಾಡ್ಕೋತಾ ಇರ್ಬೇಕು. ಲತಾಂಟಿ, ಅದೆಷ್ಟು ಪಾತ್ರೆ ತಗೋತೀವಿ ಮುಂದೆ ನಡಿ.
ಏ, ಒಂದ್ ತಟ್ಟೆಗೆ 100 ರೂಪಾಯಿ. ಆ ತಟ್ಟೆ ತಗೊಳಕ್ ಹೋಗ್ ಬೇಡ ಬಾ.
ಓ,
ಏನ್ ಕರಿದಂಗ್ ಬಂದ್ಬಿಟ್ಟಿದ್ದೀರಿ?
ಏನ್ ನಾವು ನೀರು ಕಡಿಬೇಕು ಕಣ, ಕುಸಲ
ಈಗ ಬಂದು ಹಂಗೆ ನೀರು ಕೊಂಡು ತಲೆನೂ ಬರ್ತಿಲ್ಲ.
ನಮ್ಮ ಆಂಟಿ ಅಲ್ಲಿ ಹಿಂದೆ ಮಾತಾಡ್ತಾನೆ ನಿಂತ್ಕೊಂತು, ಮುಂದೆ ಬನ್ನಿ ಅಂತಂದ್ರೆ ಇವ್ರು ನೋಡ್ರೆ ನನ್ನ ಬಿಟ್ಟು ಮುಂದೆ ಹೋಗ್ತಾ ಇದ್ದಾರೆ. ಬಿಟ್ಬಿಟ್ಟು ಲತಾ ಆಂಟಿ ಅಲ್ಲೇ ನಿಂತ್ಕೊಂಡೈತೆ ಮಾತಾಡ್ಕೊಂಡು.
ಅವ್ವಾ, ಇಲ್ಲ.
ಬಟ್ಲು ಆಯ್ತು, ನಿನ್ಗೆ ನೀನ್ ಏನ್ ಕೇಳ್ತೀಯ ತಗೊಡ್ತೀನಿ. ಮೂರು ಆಪ್ಷನ್ಸ್ ಇರುತ್ತೆ ನಿನಗೆ. ಅದೇ ಒಂದೇನೇನ್ ಗೊತ್ತಾ? ಕೇಳು, ಏನ್ ಒಂದೇನಂತ.
ಏನು?
ಏನ್ ಹೇಳಿದ್ರು ಮಾಡ್ಬೇಕು. ನೀನ್ ಏನ್ ಕೇಳ್ತೀಯ ಜಾತ್ರೆಲಿ ಏನ್ ತಗೊಳ್ತೀಯ ತಗೊಡ್ತೀನಿ ನಾನು. ಒಂದೇದು, ಅಲ್ಲಿ ಕೂತ್ಕೋಬೇಕು, ಒಂದ್ 5 ನಿಮಿಷ ಕೂತ್ಕೋಬೇಕು ಆ ಕೆಳಗಡೆ.
ಆಮೇಲೆ?
ಆಯ್ತದ ಆಗಲ್ವಾ ಅದು?
ಆಗುತ್ತೆ ಹೇಳು. ಆಮೇಲೆ ಸೆಕೆಂಡ್ ಒಂದು.
ಅದಾದ್ಮೇಲೆ ಅಲ್ಲಿ ಅಂಗಡಿ ಯಾವ್ದಾದ್ರು ಒಂದು ತಿನ್ನೋ ಅಂಗಡಿಗೆ ಹೋಗ್ಬಿಟ್ಟು ಫ್ರೀಯಾಗಿ ಏನಾರು ಒಂದು ಇಸ್ಕೊಂಡು ತಿನ್ಬೇಕು.
ಫ್ರೀಯಾಗಿ ಏಕೆ? ಅವ್ರೇನು ಕೊಡಲ್ಲ ಹಂಗೆ.
ಫ್ರೀಯಾಗಿ ನೀನು ಮತ್ತೆ ದುಡ್ಡು ಕೊಡು, ಒಟ್ಟಲ್ಲಿ ಫ್ರೀಯಾಗಿ ಕೇಳಬೇಕು ನೀನು.
ಮತ್ತೆ?
ಇನ್ನೇನು? ಇನ್ನೆರಡನೇದೇನು?
ಇನ್ನೊಂದು.
ಇನ್ನೊಂದೇನು ಮಾಡ್ತೀನಿ ಬಾ, ಆಮೇಲೆ ಕೇಳ್ತೀನಿ. ಇದು ಆಗುತ್ತಾ ಇಲ್ವಾ ಅಂತ ಫಸ್ಟ್ ಡಿಸೈಡ್ ಮಾಡು, ಆಮೇಲೆ ನಾನು ಕೇಳ್ತೀನಿ ಏನಂತ.
ಆಗುತ್ತೆ.
ಪಕ್ಕ ಆಗುತ್ತಾ?
ಏನ್ ತಗೊಂಡ್ರು, ಏನ್ ಕೇಳಿದ್ರು ನೀನ್ ತಗೊಡ್ತೀಯಾ ಹೇಳು.
ಓಕೆ, ನನ್ನ ಕೈಯಲ್ಲಿ ಎಷ್ಟು ಬಜೆಟ್ ಇದೆ ಅಷ್ಟು ಬಜೆಟ್ ಮಾತ್ರ ನಾನು ತಗೊಳ್ಳೋದು. ಜಾಸ್ತಿ ಅಂದ್ರೆ ತಗೊಳ್ಳೋದಿಲ್ಲ, ಇಲ್ಲೇ ಕೊಟ್ಬಿಟ್ಟು ಬರ್ತೀನಿ ವಾಪಸ್ ಬಂದು.
ಈಗ ಇಲ್ಲೇ ಕುತ್ಕೊಂಡ್ಬಿಡ್ತೀನಿ ನೀನ್ ಜಾಸ್ತಿ ಹೇಳ್ಬಿಟ್ರೆ.
ಏನು?
ಇಲ್ಲೇ ಕುತ್ಕೊಂಡ್ಬಿಡ್ತೀನಿ.
ಹೇಳಿ ಕೇಳೋಣ. ಏನ್ ಜಾತ್ರೆ ಸುತ್ತಿದ್ದೀರಾ ಫುಲ್ಲು?
ಬರ್ಬಾರ್ದಾ?
ಏ, ಒಬ್ಬರೇ ಬಂದಿದ್ದೀರಾ? ಸರಿ, ಬಾಯ್. ಗೈಸ್, ನಮ್ಮ ಆಂಟಿ ಕಾಣೆ ಆಗ್ಬಿಟ್ಟು ಎಲ್ಲೋಯ್ತದೋ ಗೊತ್ತಿಲ್ಲ. ಅಲ್ಲೇ ಅರ್ಧ ದಾರಿಲೇ ನಿಂತ್ಕೊಂಡು ಮಾತಾಡ್ತೈತೆ. ನಾವು ಮುಂದೆ ಬಂದ್ಬಿಟ್ಟಿದ್ವಿ, ಎಲ್ಲಿದೆ ಅಂತಾನೆ ಗೊತ್ತಿಲ್ಲ. ಬನ್ನಿ ನೋಡೋಣ. ಫೈನಲಿ ಆಟ ಆಡೋ ಪ್ಲೇಸ್ ಹತ್ರ ಬಂದ್ವಿ. ಮಸ್ತಾಗಿದೆ, ಯಾತ್ರ ಮೇಲೂ ಕುಂದ್ರಕ್ಕೆ ಇಷ್ಟ ಇಲ್ಲ, ಸುಮ್ಮನೆ ಕೂತು ದುಡ್ಡು ವೇಸ್ಟ್ ಆಗುತ್ತೆ. ಬನ್ನಿ. ಮಕ್ಳಿಗೆ ಏನೋ ಒಂಥರ ಚಂದ ನೋಡಕ್ಕೆ ಆಟ ಆಡಕ್ಕೆ. ಅಮ್ಮು, ಅಮ್ಮು, ಯಾದ್ರ ಮೇಲೆ ಕೂರ್ತೀಯ?
ನನಗೆ ಈ ಸಲ ಜಾತ್ರೆಯಲ್ಲಿ ಏನು ಇಷ್ಟ ಆಗಿದ್ದು ಅಂತಂದರೆ, ಇಲ್ಲೊಂದು ಪುಟ್ಟ ಆನೆ ಮರಿಗಳೆಷ್ಟು ಕ್ಯೂಟಾಗಿತ್ತು. ಇದ್ರಲ್ಲಿ ಮಕ್ಕಳು ಕೂತ್ಕೊಳ್ಳೋದೇನೋ ಅಂತೆ. ಈ ಆನೆದು ಗೊಂಬೆ ನೋಡಿ ಎಷ್ಟು ಚೆನ್ನಾಗಿದೆ, ಚಿಕ್ಕ ಚಿಕ್ಕದಾಗಿದ್ದು ಒಂದೇ ನನಗೆ ಇಷ್ಟ ಆಗಿದ್ದು ನೋಡೋಕ್ಕೆ. ಇವಳನ್ನ ಯಾವ್ದ್ರ ಮೇಲಾದರೂ ಕೂರ್ಸೋಣ ಅಂತ ನೋಡಿ, ಯಾವ್ದ್ರ ಮೇಲೂ ಕೂತಿಲ್ಲ, ಅಳಕ್ಕೆ ಸ್ಟಾರ್ಟ್ ಮಾಡಿದ್ಲು, ಭಯ ಪಡ್ಕೊಂಡ್ಲು. ಮತ್ತು ಏನೂ ಕೂರಿಸಿಲ್ಲ ಅಂದ್ಬಿಟ್ಟು ಹಾಗೆ ವಾಪಸ್.
ಗೈಸ್, ಇವ್ಳಿಗೆ ಯಾವ್ದಾದ್ರ ಮೇಲೆ ಒಂದು ಕೂತ್ಕೊ ಅಂತಂದ್ರೆ ಕೂತ್ಕೊಂತಾನೆ ಇಲ್ಲ. ನಮಗೆಲ್ಲ ಅದರ ಆಸೆ ಇತ್ತು. ನಮ್ಗೆ ಗೈಸ್ ಅದ್ರ ಮೇಲೆ ಕೂರೋ ಆಸೆ ತುಂಬ ಇತ್ತು. ಇವಾಗ್ಲೂ ಕೂರಕ್ಕೆ ಬಿಟ್ಟರೆ ಕೂರ್ತೀವಿ, ಆದರೆ ಕಿಡ್ಸಿಗೆ ಮಾತ್ರ ಇಷ್ಟ. ನನ್ನ ಫೇವ್ರೆಟ್ ಟಾಯ್ಸ್ ಅದು ಆಡೋಕ್ಕೆ. ಎಷ್ಟು ಚೆನ್ನಾಗಿತ್ತು ಅದ್ರ ಮೇಲೆ.
ಇವಳು ನೋಡಿ, ಯಾವ್ದ್ರ ಮೇಲಾದರೂ ಕುತ್ಕೊಳ್ಳಿ ಅಂತಂದರೆ ಜೋಳ ಬೇಕು ಅಂತ ಅಳ್ತಾ ಇದ್ದಾಳೆ. ಯಾವ್ದ್ರ ಮೇಲೂ ಕೂತಿಲ್ಲ, ಅವಳಿಗೆ ಜೋಳ ಬೇಕಂತ ಜೋಳ ತೆಕ್ಕೊಟ್ವಿ. ಅಲ್ಲಿಂದ ಇನ್ನಿಲ್ಲಿ ಏನಕ್ಕೆ ಸುಮ್ಮನೆ ಯಾವ್ದ್ರ ಮೇಲೂ ಕೂರಲ್ಲ ಅಂತ ಮತ್ತೆ ವಾಪಸ್ ರಿಟರ್ನ್ ಹೋಗ್ತಾ ಇದ್ದೀವಿ ಗೈಸ್.
ಆಟ ಆಡೋದ್ರ ಮೇಲೆ ಯಾವ್ದ್ರ ಮೇಲೂ ಕುತ್ಕೊಳ್ಳಿಲ್ಲ. ಬನ್ನಿ ಹೋಗೋಣ. ಇವಳಿಗೆ ಅಮ್ముಗೆ ಜೋಳ ಬೇಕಂತೆ, ಜೋಳ ತಗೊಂಡು ಏನಾದರೂ ತಿನ್ಕೊಂಡು ಹೋಗೋಣ. ನಾನು ಅದೊಂದು ಚೈನ್ ಅಷ್ಟೇ ಪರ್ಚೇಸ್ ಮಾಡ್ತೀನಿ, ಇನ್ನೇನು ಪರ್ಚೇಸ್ ಮಾಡಲಿಲ್ಲ ನೋಡೋದು.
ಗೈಸ್, ಅದಾದಮೇಲೆ ಅಲ್ಲಿಂದ ಜೋಳ ತೊಗೊಂಡು ಜೋಳ ತಿಂದ್ಕೊಂಡು ಜಾತ್ರೆಗೆ ಬಂದಮೇಲೆ ಏನಾದರೂ ತೊಗೊಬೇಕಲ್ಲ, ಏನು ತೊಗೊಳ್ಳೋಣ ಅಂತ ಇಲ್ಲೊಂದು ಫ್ಯಾನ್ಸಿ ಸ್ಟೋರ್ ಥರ ಇತ್ತು. ನಂಗೆ ಅದರಲ್ಲಿ ಇಷ್ಟ ಆಗಿದ್ದಂದರೆ ಬ್ರಾಸ್ಲೆಟ್ಗಳು, ಕಲರ್ಸ್ ಅಂತೂ ಸಕ್ಕತ್ತಾಗಿತ್ತೇನೋ ಒಂಥರ ಪಾಂಡ ಥರ. ಹಾಗಾಗಿ ಅದನ್ನ ತೊಗೊಂಡೆ. ಅದನ್ನ ತೊಗೊಂಡು ಬಿಲ್ ಮಾಡಿಸಿ, ಇಲ್ಲಿ ನೋಡಿ ಇವಳೇನೋ ಪೀಪಿ ತೊಗೊಂಡಿದ್ಲು, ಅದು ಊದು ಅಂತ ಊದಿಸ್ತಾ ಇದ್ದೆ, ಪೀ ಪೀ ಅಂತ ಇವಳು ಆಟ ಆಡ್ತಾ ಇದ್ಲು. ಹಾಗೆ ಈ ಬಾಲ್ ಹಾಕೋದಂದರೆ ತುಂಬಾ ಇಷ್ಟ. ಅದರಲ್ಲೂ ನಮ್ಮ ಅಮ್ಮಂಗಂತೂ ವರ್ಷ ವರ್ಷವೂ ಬಂದು ಇದರಲ್ಲಿ ಬಾಲ್ ಹಾಕೇ ಹಾಕ್ತಾರೆ, ಆಟ ಆಡೇ ಆಡ್ತಾರೆ. ಏನೋ ಒಂಥರ ನಮ್ಮ ಅಮ್ಮಂಗೆ ಇಷ್ಟ ಆಗಿರೋ ಆಟ ಗೈಸ್ ಇದು.
ಪಾಪ ಮಗಿನ ಮೇಲೆ. ಏನ್ ಬೇಕು? ನಿಮ್ಮ ಅಪ್ಪನ ಹತ್ರ ಕೇಳು. ಎಷ್ಟು?
20 ರೂಪಾಯಿ ಮೂರು.
ಹಾ?
20 ರೂಪಾಯಿ ಮೂರು.
ಅಂದ್ರೆ?
ಲೀಟ್ರ್ 20 ರೂಪಾಯಿ ಸೇರು, ಮೂರು ಮೂರು ಸೇರು.
ಕೊಡಿ.
ಕುರಿಕರ 50ಕ್ಕೆ ಹಾಕೊಡೆಯ.
ಎರಡು ಕೊಡಿ.
ಫೈನಲಿ ನಮ್ಮಮ್ಮ ಪೂರಿ ತಗೋಬಾ ಅಂತ ಹೇಳಿದ್ದು, ಕಡಲೆ ಪೂರಿ ತೊಗೊಂಡು ಮನೆಗೆ ಓಡಬೇಕು. ನಾನು ಇಷ್ಟು ಐಟಮ್ಸ್ನ ಪರ್ಚೇಸ್ ಮಾಡಿದ್ದೀನಿ ಗೈಸ್. ತುಂಬಾ ರಶ್ ಇದೆ, ಅಷ್ಟು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಆದಷ್ಟು ವೀಡಿಯೋ ಮಾಡ್ಕೊಂಡಿದ್ದೀನಿ ನಾನು.
ಎಲ್ಲ ಮುಗೀತು. ಟೈಮ್ ಬಂದು 10:30, 11 ಗಂಟೆ ಆಗಿದೆ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪುಟ್ಟಣ ಸಂಕಲು.
Thank you, tata, bye.